ಡಾಕ್ಟರ್ ಪರಮಪೂಜಾ ಪ್ರಣಾವನಂದ ಸ್ವಾಮೀಜಿಗಳ ದಿವ್ಯ ಸಾನಿಧ್ಯದಲ್ಲಿ ರಾಷ್ಟೀಯ ಈಡಿಗ ಮಹಾಮಂಡಳಿ ಹಾಗೂ ಸಮಾಜದ ಮುಖಂಡರಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಪ್ರಣಾವನಂದ ಸ್ವಾಮೀಜಿ ನಾರಾಯಣ ಗುರೂಜಿ ನಿಗಮಕ್ಕೆ ಐನೂರು ಕೋಟಿ ನೀಡಬೇಕು ಸಮಾಜವನ್ನು ಎಸ್ಟಿಗೆ ಸೇರಿಸಬೇಕು ರಾಜಧಾನಿಯಲ್ಲಿ ನಾರಾಯಣ ಗುರುಗಳ ಪುತ್ಥಳಿ ಸ್ಥಾಪಿಸಬೇಕು ಒಂದು ವೇಳೆ ಇದೇ ರೀತಿ ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ ಮುಂದೆ ಬರತಕ್ಕಂತ ಎಂಪಿ ಚುನಾವಣೆಯಲ್ಲಿ ನಮ್ಮ ಸಮುದಾಯದಿಂದ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು ಈ ದಿನ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಹಾಗೂ ಈಡಿಗ ಸಮುದಾಯದ ಪ್ರಮುಖರ ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಇವತ್ತು ಪ್ರಾರಂಭವಾಗಿದೆ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಈ ಹೋರಾಟ ನಡೀತಾ ಇದೆ ಈ ಹೋರಾಟದ ಬೇಡಿಕೆ ಏನು ಅಂತಂದ್ರೆ ಬೇಡಿಕೆಂತಂದ್ರೆ ಇಂದಿನ ಸರ್ಕಾರ ಘೋಷಣೆ ಮಾಡಿದ ನಾರಾಯಣಗುರು ನಿಗಮಕ್ಕೆ ಈ ಸರ್ಕಾರ ಒಂದು ರೂಪಾಯಿ ಕೂಡ ಕೊಡಲಿಲ್ಲ ಕೂಡಲೇ ಐನೂರು ಕೋಟಿ ರೂಪಾಯಿ ನೀಡಬೇಕು ಅಂತಕ್ಕಂಥದ್ದು ಮೊದಲನೇ ಒತ್ತಾಯ ಎರಡನೇದು ಈಡಿಗ ಸಮುದಾಯವನ್ನೇ ಸಮುದಾಯದ ಕುಲಶಾಸ್ತ್ರ ಕುಲಶಾಸ್ತ್ರ ಅಧ್ಯಯನವನ್ನೇ ಮುಗಿಸಿ ಕುಲಶಾಸ್ತ್ರ ಅಧ್ಯಯನವನ್ನೇ ಮುಗಿಸಿ ಇಡಿಗ ಸಮುದಾಯವನ್ನೇ ಎಸ್ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ನಮ್ಮ ಬೇಡಿಕೆ ಇದೆ ಎರಡಾಯ್ತಾ ಮೂರನೇದು ರಾಜ್ಯದ ರಾಜ್ಯದ ರಾಜಧಾನಿಯಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಪುತ್ಥಳಿಯನ್ನೇ ಸ್ಥಾಪಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ ಮತ್ತು ಕುಲಕಸಬು ನಿಲ್ಲಿಸಿ ಹದಿನೆಂಟು ವರ್ಷ ಕಾಲವಾಗಿದೆ ಸೇಂದಿ ಮತ್ತು ಸಾರಾಯಕ್ಕೆ ಬದಲಾಗಿ ಒಂದು ವೇಳೆ ನೀರ ರಾಜ್ಯಾದ್ಯಂತರ ಮಾಡಿ ಕೊಡಬೇಕು ಒಂದು ಇಲ್ಲವಾದಂದ್ರೆ ಆ ಸೇಂದಿ ಹೊರಗೆ ಹೊರ ಹೊರರಾಜ್ಯಂದು ಕೂಡ ತಂದು ಕರ್ನಾಟಕಕ್ಕೆ ಮಾರೋದಕ್ಕೆ ಅವಕಾಶವನ್ನ ಕೊಡಬೇಕು ಹೀಗೆ ಹದಿನೆಂಟು ಬೇಡಿ ಹದಿನಾರು ಬೇಡಿಕೆಗಳನ್ನ ಸರ್ಕಾರ ಮುಂದೆ ಇಟ್ಟಿದ್ದೇವೆ ಮತ್ತು ಹಿಂದಿನ ಸರ್ಕಾರ ಹಿಂದಿನ ಸರ್ಕಾರ ಸರ್ಕಾರಲ್ಲಿ ಎರಡು ಹಿಂದಿನ ಸರ್ಕಾರಲ್ಲಿ ಎರಡು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ರು ಈ ಸರ್ಕಾರಲ್ಲಿ ಒಂದೇ ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದೀವಿ ಆ ಒಂದೇ ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದೇವೆ ಅದಕ್ಕೆ ಈ ರಾಜ್ಯ ಸರ್ಕಾರಲ್ಲಿ ನಾವು ಇಡಿಗರಿಗೆ ಎರಡು ಮಂತ್ರಿ ಸ್ಥಾನ ಕೊಡಬೇಕು ಮತ್ತೆ ಹಿಂದಿನ ಸರ್ಕಾರ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು ಇವರು ಒಂದೂ ಮಾಡಿಲ್ಲ ಒಟ್ಟಾರೆ ರಾಜ್ಯ ಸರ್ಕಾರ ಇಡಿಗ ಸಮುದಾಯವನ್ನೇ ಕಡೆಗಣಿಸ್ತಾ ಇದ್ದಾವೆ ನಿರ್ಲಕ್ಷ್ಯ ಮಾಡುತ್ತಾ ಇದೆಯಾ ಅಂತಕ್ಕಂಥದ್ದು ಸಮುದಾಯಕ್ಕೆ ಕಂಡು ಬಂದಿದ್ದೇವೆ ಇದೇ ಮುಂದುವರಿಸಿದ್ದಂದ್ರೆ ಇದೇ ಮುಂದುವರಿಸಿದಂದ್ರೆ ಎಂ ಪಿ ಚುನಾವಣೆಗೆ ಪಾರ್ಲಮೆಂಟ್ ಚುನಾವಣೆಗೆ ಸಮುದಾಯ ತಕ್ಕ ಪಾಠ ಕಲಿಸಬೇಕಾಗುತ್ತೆ ಕಲಬುರಗಿ ಜಿಲ್ಲೆಯಲ್ಲಿಯೂ ಕೂಡ ಸಮುದಾಯದ ಒಟ್ಟು ಒಂದು ಲಕ್ಷ ಮದ ಇದೆ ಎಂ ಪಿ ಕ್ಷೇತ್ರದಲ್ಲಿ ಯಾದಗಿರಿ ಗುರುಮಿಡಕಲ್ ವಿಧಾನಸಭಾ ಕ್ಷೇತ್ರ ಕೂಡ ಕಲಬುರಗಿಗೆ ಸೇರುತ್ತೆ ಹಾಗಾಗಿ ಸರ್ಕಾರ ಎಚ್ಚರಿಸಿಕೊಳ್ಳಬೇಕು ಅಂತಕ್ಕಂಥದ್ದು ಕೂಡ ನಾನು ಹೇಳ್ತಾ ಇದ್ದೇನೆ ಮತ್ತು ಜಾತಿ ಸೆನ್ಸಸ್ ಕೂಡಲೇ ಸೆನ್ಸಸ್ ಮಾಡಿದ ಜಾತಿ ಲೆಕ್ಕಾಚಾರವನ್ನೇ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರದ ಮುಂದೆ ನಾನು ಹೇಳ್ತಾ ಇದ್ದೇನೆ